ಯಲಹಂಕದ ಯಲಹಂಕದಿಂದ ಬಂದಿದ್ದೀರಿ. ಇದು ಎರಡನೇ ಸತಿ ನಾನು ಬರ್ತಾ ಇರೋದು. ಪ್ರತಿ ಸಾರಿ ಬರ್ಬೇಕಾದ್ರೆ ಒಂದು ಉತ್ಸಾಹ. ಇದು ದತ್ತಪೀಠ ಮತ್ತೆ ಇದು ಎಲ್ಲರಿಗೂ ಬಾ ಅಂತ ಪ್ರಸಿದ್ಧವಾಗಿದೆ ಆಚೆ. ಈಗ ನಮ್ಮ ದತ್ತಪೀಠ ಆಗಕ್ಕೆ ನಾವು ನಮ್ಮ ಆ, ಸರ್ವ ಸ- ಸಯಕ್ತ ನಾವು ಪ್ರಯತ್ನ ಪಡ್ತಾ ಇದೀರಿ. ಅದರಿಂದ ಎಲ್ಲ ಕಡೆಯಿಂದನೂ ಬಜರಂಗ ದಳ ಆಗಿರ್ಬೋದು, ವಿ ಎಚ್ ಪಿ ಕಡೆಯಿಂದ ಆಗಿರ್ಬೋದು, ದೇಶಭಕ್ತರಿಂದ ಆಗಿರ್ಬೋದು, ಮತ್ತೆ ದತ್ತಪೀಠದ ದತ್ತ ದತ್ತ ಆ, ದೇವಭಕ್ತರಾಗಿರ್ಬೋದು, ಎಲ್ಲರೂ ದೇ ರಾಜ್ಯಾದ್ಯಂತ ಬಂದು ಈ ದಿನ ಅವರ ಸೇವೆ ಸಲ್ಲಿಸಿ ಅವರ ದರ್ಶನ ಪಡೆದು ಹೋಗ್ತಿದ್ದೀರಿ.
ಸೊ ಇನ್ನೊಂದೇನಂದ್ರೆ ಇಲ್ಲಿ
ಹೆಸರು ಹೇಳಿ, ಹೆಸರು ಊರು ಹೇಳ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ನಾವು ಬಂದಿರೋದು ಬೆಂಗಳೂರು ಯಲಹಂಕ ಜಿಲ್ಲೆಯಿಂದ. ಸೊ ಇದು ಮೊದಲನೇ ಸತಿ ನಂದು ದತ್ತಾತ್ರೇಯ ಯಾತ್ರೆಗೆ ಬಂದಿರೋದು ನಮ್ಮ ಬಜರಂಗ ದಳ ಟೀಮಿಂದ. ಸೊ ಇಲ್ಲಿ ವ್ಯವಸ್ಥೆ ಜ ಬಂದಿರೋ ಜನಕ್ಕೆ ಮಾತ್ರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮ್ಮದು ಒಂದೇ ಒಂದು ಏನು ಘೋಷಣೆ ಆದರೆ, ನಮ್ಮದು ರಾಮ ಮಂದಿರ ಆಗ್ಬಿಟ್ಟಿದೆ, ನಮ್ಮ ದತ್ತಪೀಠನೂ ಆಗಬೇಕು ಅಂತ ಅತಿ ಶೀಘ್ರ ನಾವು ನಮ್ಮ ಎಲ್ಲ ಹಿಂದೂಗಳಿಗೆ ವಿನಂತಿ ಮಾಡ್ತೀವಿ. ನಾವೆಲ್ಲ ಜೋಡಿಸ್ಬೇಕು, ಇನ್ನೂ ಜಾಸ್ತಿ ಜನ ಬರಬೇಕು ಅಂತ ನಮ್ಮದು ಒಂದು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಎಲ್ಲ ನಮ್ಮ ಕರ್ನಾಟಕ, ನಮ್ಮ ಇಂಡಿಯಾ, ಭಾರತ ಎಲ್ಲಿಂದ ಎಲ್ಲರೂ ಎಲ್ಲ ಹಿಂದೂಗಳು ಬರಬೇಕು ಅಂತ ನಮ್ಮ ವಿನಂತಿ. ಯಾಕಂದರೆ ಎಲ್ಲ ಒಂದು ಐದು ಬೆರಳು ಒಂದಾಗ್ಬಿಟ್ರೇನೆ ಆವಾಗಲೇ ಏನೋ ಒಂದು ಮಾಡೋಕ್ಕಾಗುತ್ತೆ. ಇವಾಗ ರಾಮ ಮಂದಿರ ಐನೂ ಐನೂರು ವರ್ಷ ಆಗಿದೆ ನಮಗೆ. ಸೊ ಅದಕ್ಕಂತ ಹೇಳ್ಬಿಟ್ಟು ನಾವು ಇದನ್ನು ಹಂಗೆ ಬಿಡೋಕ್ಕಾಗಲ್ಲ. ಸೊ ಅತಿ ಶೀಘ್ರ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾವು ಎಲ್ಲರೂ ಸೇರಿ ಜೋಡಿ ವಿನಂತಿ ಮಾಡ್ತೀವಿ ಎಲ್ಲರಿಗೂ. Thank you.